ಮುದ್ದೇಬಿಹಾಳದಲ್ಲಿ ಸಿಟಿ ಬಸ್ಸಿನ ಒಂದು ಉದ್ಘಾಟನೆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಪತ್ರಿಕಾ ಮಾಧ್ಯಮದ ಮಿತ್ರರು, ಇವತ್ತು ನಾವೆಲ್ಲರೂ ಸಂತೋಷ ಪಡುವಂತ ವಿಷಯ. ಯಾಕಂದ್ರೆ ಮುದ್ದೇಬಿಹಾಳ ಬೆಳೀತಕ್ಕಂಥ ಒಂದು ನಗರ, ಬೆಳೆಯುವಂಥ ನಗರದಲ್ಲಿ ಸಂಚಾರದ ವ್ಯವಸ್ಥೆ ಬಹಳ ಮುಖ್ಯ. ಇಲ್ಲದೇ ಇದ್ರೆ ಜನರಿಗೆ ಆಗ್ತಕ್ಕಂಥ ತೊಂದರೆಗಳು ಬಹಳ. ಇವತ್ತು ಒಂದು ಒಂದು ಕಡೆಯಿಂದ ಇನ್ನೊಂದು ಕಡೆ ಊರು ಮುಟ್ಬೇಕಂದ್ರೆ ಸುಮಾರು ಎರಡು ಕಿಲೋಮೀಟರ್ ಉದ್ದಕ್ಕೂ ಕೂಡ ಹೋಗ್ಬೇಕಾದಂಥ ಪರಿಸ್ಥಿತಿ, ಎರಡರಿಂದ ಮೂರು ಕಿಲೋಮೀಟರ್ ಉದ್ದಕ್ಕೆ. ಹೀಗಾಗಿ ಮೊನ್ನೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಸಭೆಯನ್ನ ಮಾಡಿ ಇಲಾಖೆಯವರು ಅವರ ಅಭಿಪ್ರಾಯವನ್ನು ಪಡೆದಾಗ ಸಿಟಿ ಬಸ್ಸನ್ನು ಪ್ರಯಾಣ ಪ್ರಾರಂಭ ಮಾಡಬೇಕನ್ನುವಂಥ ಅಭಿಪ್ರಾಯ ಬಂತು. ಅದರ ಮೇಲೆ ನನ್ನ ಜೊತೆ ಚರ್ಚೆ ಮಾಡಿದರು. ಹಿಂದೆ ಕೂಡ ಇದರ ಬಗ್ಗೆ ಆಲೋಚನೆ ಮಾಡಿದ್ದೀವಿ. ನಾವು ತತ್ಕ್ಷಣ ನಮ್ಮ ಡಿ ಸಿ ಅವರು, K S R T C D C ಅವರಾದಂಥ ನಮ್ಮ ಹಿರೇಕುರುಬರ ಸಾಹೇಬರಿಗೆ ಮಾತಾಡಿದಾಗ ಮತ್ತು ಅದೇ ರೀತಿ ಮಧುಬಾಯಿ ಅವರಿಗೆ ಮಾತಾಡಿದಾಗ, ಇಲ್ಲಿ ಡಿಪೋ ಮ್ಯಾನೇಜರ್ಗೆ ಮಾತಾಡಿದಾಗ ಕೂಡಲೇ ಬಸ್ಸಿನ ವ್ಯವಸ್ಥೆ ಆಗಬೇಕಾಗಿದೆ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ನೋಡಿ, ನಮ್ಮ ಸುದೈವ, ನಾವು ಯಾವತ್ತು ಮಾತಾಡಿದ್ವಿ ಅವತ್ತೇ ಅವರು ಬಸ್ ಪಡೆದ್ರು. ಅದು ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಇದು ಕಾರ್ಯದಕ್ಷತೆ ಅಂದ್ರೆ ಇದಕ್ಕಂತೀವಿ. ಒಮ್ಮೆ ಬೇರೆ ಕಡೆ ಇದ್ದಂಥ ಬಸ್ಸನ್ನು ತರಿಸ್ಕೊಂಡು ಇವತ್ತು ಎರಡು ಬಸ್ಸನ್ನು ಕೊಟ್ಟಿದ್ದಾರೆ. ಮುಂದೆ ಸರಿಯಾಗಿ ನಡೆದು ಬಸ್ಸು ಮತ್ತು ಸಂಪೂರ್ಣವಾಗಿ ಟ್ರಾಫಿಕ್ಕು ನಮಗೆ ಸಿಗ್ಲಿಕ್ಕತ್ತು, ಮೈಲೇಜು ವರ್ಕೌಟ್ ಆಗಕತ್ತು ಅಂದರೆ ಹೆಚ್ಚಿನ ಬಸ್ ಕೂಡ ಪ್ರಾರಂಭ ಮಾಡ್ತಾರೆ ಬೇರೆ ಬೇರೆ ಮಾರ್ಗಗಳಿಂದ ಅನ್ನುವಂಥದ್ದನ್ನು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ನಮಗೆ. ಆ ದಿಶೆಯಲ್ಲಿ ಈ ಹೊಸ ಬಸ್ಸಿನ ಪ್ರಯಾಣ ನಾಗರಿಕರಿಗೆ ಎಲ್ಲರಿಗೂ ಕೂಡ ನಾನು ಸುಖವನ್ನು ಹಾರೈಸ್ತೇನೆ ಮತ್ತು ಅವ್ರ ಪ್ರಯಾಣ ಎಲ್ಲರಿಗೂ ಉಲ್ಲಾಸವಾಗಿರಲಿ ಮತ್ತು ಯಾವುದೇ ತೊಂದರೆ ಆಗದಂಗೆ ಅವರು ಜೀವನವನ್ನು ಸಾಗಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತು K S R T C ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಇಲಾಖೆಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಯವರಿಗೆ ಮತ್ತು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಮಗೆಲ್ಲರಿಗೂ ಸುಖವಾಗಲಿ ಮತ್ತು ಈ ಬಸ್ಸಿನ ಪ್ರಯಾಣ ಹಿತಕರವಾಗಿರಲಿ ಅಂತ ನಾನು ಬಯಸ್ತೇನೆ. ನಮಸ್ಕಾರ.
ಉದ್ಘಾಟನೆ ಆಗುವಂತ ನಗರ ಸಾರಿಗೆ ಮಾರುತಿ ನಗರ ಬಸ್ ನಿಲ್ದಾಣ ಹಳ್ಳಿಗೆರೆ ಸರ್ಕಾರಿ ಆಸ್ಪತ್ರೆ ಬರ್ತಿದೆ. ಮಾರುತಿ ನಗರಕ್ಕೆ ಹೋಗೋರು ಮಾರುತಿ ನಗರದ.
ಹೊಸ ಬಸ್ಸುಗಳ ಪ್ರಾರಂಭವೂ ಕೂಡ ಮಾಡಬೇಕಾಗಿದೆ. ಒಂದೇ ಬಸ್ಸಿನ ಮತ್ತು ಕೋಳೂರಿನಿಂದ ದ- ದಾವಣಗೆರೆಗೆ ಹೋಗ್ತಕ್ಕಂಥ ಬಸ್ಸುಗಳು ಹೇಳಲಿಕ್ಕೆ ನಾನು ಜನರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.